ಮೂಡ ಹಗರಣದಲ್ಲಿ ಸಿಲುಕಿಕೊಂಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡ ಕೊರಟಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಮುಖಂಡರು ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಾಜ್ಯಪಾಲರ ಭಾವಚಿತ್ರವನ್ನ ಬೆಂಕಿಯಲ್ಲಿ ಹಾಕಿ ಆಕ್ರೋಶ ಹೊರಹಾಕಿದ ಕಾರ್ಯಕರ್ತರು ಹಾಗೂ ಮುಖಂಡರು. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಿಂದ ತಾಲೂಕು ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ನಡೆಸಿದ ಕಾಂಗ್ರೆಸ್ ಅಧ್ಯಕ್ಷರುಗಳು ಹಾಗೂ ಕಾರ್ಯಕರ್ತರು. ತಾಲೂಕು ಕಚೇರಿ ಮುಂಭಾಗದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ರಾಜ್ಯಪಾಲರು ಪ್ರಸ್ತುತ ಅನುಮತಿ ನೀಡುವುದರ ನಿರ್ಧಾರವನ್ನು ಖಂಡಿಸಿ ರಾಜ್ಯಪಾಲರು ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿ ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ತಹಶೀಲ್ದಾರ್ ಮಂಜುನಾಥ್ ಅವರ ಮುಖೇನ ಮನವಿ ಪತ್ರ ಸಲ್ಲಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ನಡೆಯನ್ನ ಖಂಡಿಸಿ ಹಾಗೂ ಪ್ರಾಸಿಕ್ಯೂಷನ್ ಹಿಂಪಡೆಯಲು ಆಗ್ರಹಿಸಿ ಕೊರಟಗೆರೆ ಕೈಪಕ್ಷದ ಕಾರ್ಯಕರ್ತರು ಸೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುಖಂಡರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಿಂದ ತಾಲೂಕು ಕಚೇರಿಯವರೆಗೂ ಮೆರವಣಿಗೆ ಮೂಲಕ ಪ್ರತಿಭಟನೆ ಮಾಡಿದ ಬ್ಲಾಕ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಅಶ್ವಥ್ ನಾರಾಯಣ್ ಹಾಗೂ ಅರಕೆರೆ ಶಂಕರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರ ಸೇರಿ ರಾಜ್ಯದ ರಾಜ್ಯಪಾಲರ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು. ರಾಜ್ಯಪಾಲರು ಬಿಜೆಪಿ ಹೈಕಮಾಂಡ್ ಕೈಗೊಂಬೆಯಂತೆ ವರ್ತನೆ ಮಾಡುತ್ತಿದ್ದು, ಸಂವಿಧಾನ ವಿರೋಧಿಯಾಗಿ ನಡೆದುಕೊಳ್ಳುವ ಮೂಲಕ ಭಾರತ ದೇಶದ ಅಖಂಡತೆಗೆ ಧಕ್ಕೆ ತರುತ್ತಿದ್ದಾರೆ. ಕೂಡಲೇ ರಾಷ್ಟ್ರಪತಿಗಳು ರಾಜ್ಯಪಾಲರನ್ನ ವಜಾಗೊಳಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಬಡವರಿಗೆ, ಮಹಿಳೆಯರ ಪರವಾಗಿ ಕೆಲಸ ಮಾಡುವವರು. ಅವರು ಸಿದ್ದರಾಮಯ್ಯರಲ್ಲ, ಶುದ್ಧರಾಮಯ್ಯ, ಪರಿಶುದ್ಧರಾಗಿದ್ದಾರೆ. ಯಾವುದೇ ರೀತಿ ಹಗರಣ ಮಾಡಿಲ್ಲ. ಯಡಿಯೂರಪ್ಪ, ಕುಮಾರಸ್ವಾಮಿ, ಜಿಟಿ ದೇವೇಗೌಡ, ನಿಖಿಲ್ ಕುಮಾರಸ್ವಾಮಿ ಇವರೆಲ್ಲರೂ ಸಹ ಮೂಡಾದಲ್ಲಿ ನಿವೇಶನ ಹೊಂದಿರುವವರು. ಹಾಗಾಗಿ ಅವರ ಪ್ರಾಸಿಕ್ಯೂಷನ್ ಮೇಲೆಯೂ ಸಹ ಸಲ್ಲಿಸಿ ವಿಚಾರಣೆ ನಡೆಸಬೇಕು. ಸಿದ್ದರಾಮಯ್ಯನವರ ತಂಟೆಗೆ ಹೋದರೆ ನಾವು ಸುಮ್ಮನೆ ಇರುವುದಿಲ್ಲ. 20 ವರ್ಷ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿರುತ್ತೆ. ಇದನ್ನ ಅಳಗಾಡಿಸಲಾಗದೆ ಹೊಟ್ಟೆಕಿಚ್ಚಿನಿಂದ ಈ ರೀತಿ ಚಿಲ್ಲರೆ ರಾಜಕಾರಣ ಮಾಡುವುದು ಬಿಜೆಪಿ ಮತ್ತು ಜೆಡಿಎಸ್ಗೆ ಶೋಭೆಯಲ್ಲ. ಕೂಡಲೇ ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆಯಂತೆ ವರ್ತಿಸುವುದನ್ನು ಬಿಟ್ಟು ಕಾನೂನು ರೀತಿಯಲ್ಲಿ ಪ್ರಾಸಿಕ್ಯೂಷನ್ ಹಿಂಪಡೆಯಬೇಕು ಎಂದು ಆಗ್ರಹ ಮಾಡಿದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ್, ಆರ್ಕೆರೆ ಶಂಕರ್, ಮುಖಂಡರಾದ ವಾಲೆಚಂದ್ರಯ್ಯ, ಯೂತ್ ಅಧ್ಯಕ್ಷ ವಿನಯ್ ಕುಮಾರ್, ತಾಲೂಕು ಮಹಿಳಾ ಅಧ್ಯಕ್ಷ ಜಯಮ್ಮ, ಪಟ್ಟಣ ಪಂಚಾಯತಿ ಸದಸ್ಯರಾದ ಎಡಿ ಬಲರಾಮಯ್ಯ, ನಾಗರಾಜು, ನಂದೀಶ್, ಅಟಿಕಾ ನಾಗರಾಜು ಸೇರಿದಂತೆ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ಇವತ್ತು ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ BJP agent ಥರ ವರ್ತನೆ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ರೀತಿ ಕಾಂಗ್ರೆಸ್ ಕಾರ್ಯಕರ್ತನ ಮತ್ತು ಏನಿರ್ತಕ್ಕಂಥ ಮುಖ್ಯಮಂತ್ರಿಯವರು ಇರ್ಬೋದು, MLAಗಳಿರ್ಬೋದು, ಮಿನಿಸ್ಟರ್ಗಳು ದಂಗೆ ಹೇಳ್ತಕ್ಕಂಥ ರೀತಿಯಲ್ಲಿ ಇವತ್ತು BJPನವರು ನಾವು ಕಾಂಗ್ರೆಸ್ನವ್ರನ್ನ ಹುರಿದುಂಬಿಸಿ ಅವರೇ ಎಬ್ಬರಿಸ್ತಾ ಇದ್ದಾರೆ. ಯಾಕೆ ಅಂದರೆ ಸಿದ್ದರಾಮಯ್ಯನವ್ರು ಮಾಡ್ತಕ್ಕಂಥ ಒಳ್ಳೆ ಕಾರ್ಯಕ್ರಮಗಳು ಏನು 60,000 ಕೋಟಿಗೂ ಹೆಚ್ಚು ಏನು ದೀನದಲಿತರ ಪರವಾಗಿ ಇವತ್ತು ಎಲ್ಲ ಸ್ಕೀಮ್ಗಳನ್ನು ಫ್ರೀಯಾಗಿ ಓಡಾಡ್ತಕ್ಕಂಥ ಬಸ್ಸಿಂದ ಇರ್ಬೋದು, ವಿದ್ಯುತ್ ಬಿಲ್ಲಿಂದ ಇರ್ಬೋದು, 2000 ರೂಪಾಯಿ ಗೃಹಲಕ್ಷ್ಮಿದು ಇರ್ಬೋದು, ಇಂಥ ಯೋಜನೆಗಳನ್ನೆಲ್ಲ ಕೊಟ್ಟು ಇವತ್ತು ಏನು ಹೆಚ್ಚು ಜನಪ್ರಿಯತೆಯನ್ನು ಇಡೀ ದೇಶದಲ್ಲೇ ಜನಪ್ರಿಯತೆಯನ್ನು ಮನ್ನಣೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಏನು ಇವತ್ತು ಷಡ್ಯಂತ್ರ ಮಾಡೋಕೆ ಹೊರಟಿದ್ದಾರೆ, ಇದು ಯಾವತ್ತೂ ಕೂಡ ಅವ್ರಿಗೆ ಶೋಭೆ ತರ್ತಕ್ಕಂಥ ಕೆಲಸ ಅಲ್ಲ. ಏನು ಈ ಕೂಡಲೇ ರಾಜ್ಯಪಾಲರು ರಾಜೀನಾಮೆಯನ್ನು ಕೊಟ್ಟು ಗೋ ಬ್ಯಾಕ್ ಅಂತೇಳಿ ನಾವೇನು ಕೂಗ್ತಾ ಇದ್ದೀವಿ, ಆದಷ್ಟು ಬೇಗ ಅವರಿಂದ ಆಚೆ ಹೋಗಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟ ಹೇಳ್ತೀನಿ.
ಕೆಪಿಸಿಸಿ ಅಧ್ಯಕ್ಷರ ಆದೇಶದಂತೆ ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ನಿರ್ದೇಶನದಂತೆ ಈ ದಿನ ನಾವು ಕೊರಟಗೆರೆ ನಗರ ಬ್ಲಾಕ್ ಕೊರಟಗೆರೆ ಕಾಂಗ್ರೆಸ್ ವತಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಜನಾಂಗದ ಮುಖಂಡರುಗಳು ಭಾಗವಹಿಸ್ತಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ದಿನ ಏನು karnataka ಸರ್ಕಾರದ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನು ಏನನ್ನ ಮಾಡಿ ಅವ್ರನ್ನ ಅಧಿಕಾರದಿಂದ ಇಳಿಸಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ಸರ್ಕಾರ ರಾಜ್ಯಪಾಲರ ಮುಖಾಂತರ ಹುನ್ನಾರ ಹೂಡ್ತಾ ಇದೆ. ಅದನ್ನು ವಿರೋಧಿಸಿ ನಾವು ಈ ದಿನ ಕೊರಟಗೆರೆಯಲ್ಲಿ ಮಾಡಿದ್ದೇವೆ. ಇದೇ ರೀತಿಯಾಗಿ ಬುಧವಾರ 21ನೇ ತಾರೀಕು ಸಹ Tumakuru ಜಿಲ್ಲಾ ಕಾಂಗ್ರೆಸ್ ವತಿಯಿಂದ Tumakuru ನಲ್ಲಿ ಸಹ ಮಾಡ್ತಾ ಇದ್ದೇವೆ. ಇದಕ್ಕೆ ಪೂರ್ವಕವಾಗಿ ನಾವೆಲ್ಲರೂ ಸಹ ನ್ಯಾಯಯುತವಾಗಿ ಹೋರಾಟವನ್ನು ಮಾಡಿ ಜಯ ಸಿಗಬರಲಿ ಅಂತ ನಾನು ಅಭಿನಂದಿಸ್ತೇನೆ.
karnataka ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಈಗಿನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟು ಅವ್ರನ್ನ ತನಿಖೆಗೆ ಒಳಪಡಿಸಿರೋದನ್ನ ಇವತ್ತು karnataka ರಾಜ್ಯದ Tumakuru ಜಿಲ್ಲೆಯಲ್ಲಿ ಹಾಗೂ ಕೊರಟಗೆರೆ ತಾಲೂಕಿನಲ್ಲಿ ಇವತ್ತು ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಜಿ ಪರಮೇಶ್ವರ್ ಸಾಹೇಬರು, ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರ ಆದೇಶದ ಮೇರೆಗೆ ನಾವು ಇವತ್ತು ಈ ತಾಲೂಕಿನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಏನಿವತ್ತು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ, ನಾವು ಅದನ್ನು ಘೋರವಾಗಿ ಖಂಡಿಸ್ತಾ ಇದ್ದೀವಿ. ಏನು 13 ವರ್ಷಗಳ ಹಿಂದೆ ಆದಂಥ ಹಗರಣನ ಇವತ್ತು ಸಿದ್ದರಾಮಯ್ಯ ಜನಪರ ವ್ಯಕ್ತಿಗಳು, ದಲಿತ ಪರ ವ್ಯಕ್ತಿಗಳು, ಆಗ ದೀನದಲಿತರ, ಅಲ್ಪಸಂಖ್ಯಾತರ, ಈ ರಾಜ್ಯದ ಎಲ್ಲ ವರ್ಗದ ಜನರಿಗೆ ದೇವರ ಪದೆಯಲ್ಲಿ ಇವತ್ತು ಹೆಸರನ್ನ ಮಾಡಿರ್ತಕ್ಕಂಥದ್ದನ್ನ ಸಹಿಸ್ಕೊಳ್ಳೋಕ್ಕಾಗ್ದಲೇ ಏನು ದಳದ ಮುಖಂಡರು ಮತ್ತು ಬಿಜೆಪಿಯ ಕೇಂದ್ರ ರಾಜ್ಯದ ಎಲ್ಲ ಮುಖಂಡರು ಇವತ್ತು ಪಿತೂರನ್ನ ಹೂಡಿ ಇನ್ನು ಮುಂದೆ ಇನ್ನು 20 ವರ್ಷ ಆದ್ರೂ ಕಾಂಗ್ರೆಸ್ ಪಕ್ಷನ karnataka ದಲ್ಲಿ ಅಳ್ಳಾಡ್ಸೋಕ್ಕಾಗಲ್ಲ, ಏನಾದರೂ ಮಾಡಿ ಕಿತ್ತಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾವುದೋ ಒಂದು ಹಳೇದನ್ನ ಹುಡುಕಿ ಇವತ್ತು ಪ್ರಾಸಿಕ್ಯೂಷನ್ಗೆ ಅಬ್ರಾಮ್ ಅಂತೇಳಿ ಒಬ್ಬ ಸಾಮಾಜಿಕ ಕಾರ್ಯಕರ್ತರದ ಏನು ಸುಪ್ರೀಂ ಕೋರ್ಟ್ ಹಾಕಿರ್ತಕ್ಕಂಥ ಇದನ್ನ ಮಾಹಿತಿನ ತಗೊಂಡು ಇವತ್ತು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆದೇಶ ಮಾಡಿದ್ದಾರೆ. ನಾವು ಆದೇಶ ಮಾಡಲಿ, ನಾವು ತನಿಖೆ ಮಾಡಲಿ, ನಾವೇನು ಬೇಡ ಅಂತ ನಾವೇನು ಹೇಳ್ತಾ ಇಲ್ಲ. ಆದರೆ ಅದರ ಜೊತೆಯಲ್ಲಿ ಇತರ ಪಕ್ಷದ ಮುಖಂಡರುಗಳು ಸಹ ನಿವೇಶನ ಅಲರ್ಟ್ ಆಗಿದೆ, ಅದನ್ನ ಯಾಕೆ ನೀವು ಕೈಗೆ ತಗೊಂಡಿಲ್ಲ?
ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅನೇಕ ಹಗರಣಗಳು ಇವತ್ತು ಬೆಳಕಿಗೆ ಬಂದಿವೆ. ಅಷ್ಟು ಅದನ್ನು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. ಇನ್ನು 6 ತಿಂಗಳಲ್ಲಿ ಬಿಜೆಪಿಯ ಎಲ್ಲ ಮುಖಂಡರು, ದಳದ ಎಲ್ಲ ಮುಖಂಡರು ಇವತ್ತು ಎಲ್ಲ ಜೈಲಿಗೆ ಹೋಗೋಂಥ ಪರಿಸ್ಥಿತಿ ಬರ್ತೈತೆ. ಎಲ್ಲ ಅದನ್ನು ಪ್ರಾಸಿಕ್ಯೂಷನ್ ಕೊಡ್ತಾರೆ, ಎಲ್ಲದನ್ನು ತನಿಖೆ ಮಾಡ್ತಾರೆ. ಏನು 5 ವರ್ಷ ಬಿಜೆಪಿಯ ಸರ್ಕಾರ ಅವಧಿಯಲ್ಲಿ ನಡೆದಂಥ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಹಗರಣ ಆಗಿದೆ ಅಂತೇಳಿ ಇವತ್ತೆಲ್ಲ ಈ ಒಂದು ರಿಪೋರ್ಟ್ನ ತಗೊಂತ ಇದ್ದಾರೆ. CBI ಆಗಿರ್ಬೋದು, ED ಆಗಿರ್ಬೋದು, CCB ಆಗಿರ್ಬೋದು, ಎಲ್ಲ ಇಲಾಖೆಯಿಂದ ಆಗಿರ್ತಕ್ಕಂಥ ಹಗರಣಗಳನ್ನ ತಗೊಂಡು ಇವತ್ತು ಎಲ್ಲ ಮುಖಂಡರ ಮೇಲೆ, ದಳದ ಮುಖಂಡರಾಗಿರ್ಬೋದು, BJP ಮುಖಂಡರಾಗಿರ್ಬೋದು, ಯಾವುದೇ ಮುಖಂಡರಾಗಿರ್ಬೋದು, ಏನು ಹಗರಣ ಆಗಿದೆ ಅಷ್ಟು ತನಿಖೆ ಮಾಡೋಕ್ಕೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಅದನ್ನು ಪ್ರಾಸಿಕ್ಯೂಷನ್ಗೆ ಹಾಕ್ತೈತೆ. ಅದನ್ನು ಸಹ ಗಮನದಲ್ಲಿ ನಾವೆಲ್ಲ ಇಕ್ಕೊಬೇಕಾಗ್ತದೆ. ದಯಮಾಡಿ ಇವತ್ತೇನು ನೀವು ಆದೇಶ ಮಾಡಿದ್ರೆ ವಾಪಸ್ ತಗೊಬೇಕು. ಇವತ್ತು ಬಡವರ ಆಧಾರಿ, ದೀನದಲಿತರ ಆಧಾರ ಇವತ್ತು ಸಿದ್ದರಾಮಯ್ಯನವರು ಏನು ಐದು ಐದು ಅನುಷ್ಠಾನಗಳನ್ನ ತಂದು ಇಡೀ ರಾಜ್ಯದ ಜನನ ಬದುಕನ್ನ ನೇರ ಮಾಡಿದ್ದಾರೆ. ಇವತ್ತು ಬದುಕನ್ನ ಉಳಿಸಿದ್ದಾರೆ. ಬಡವರು ಇವತ್ತು ತಿನ್ನಕ್ಕೆ ಅನ್ನ ಇರ್ತಿರ್ಲಿಲ್ಲ, ಮಹಿಳೆಯರಿಗೆ ಹೋಗೋ ಬಸ್ಸಿಗೆ ಕಾಸು ಇರ್ತಿರ್ಲಿಲ್ಲ. ಅಂಥದನ್ನ ಇವತ್ತು ಸರ್ಕಾರ ಇವತ್ತು ನಮಗೆ ಕೊಟ್ಟಿದೆ. ಇದನ್ನ ಸಹಿಸ್ಕೊಳಕ್ಕಾಗ್ದಲ್ಲ ಮಾಡಿರ್ತಕ್ಕಂಥ ಪಿತೂರಿನ ಇವತ್ತು ನಾವು ಇಡೀ ತಾಲೂಕಿನ ಎಲ್ಲ ಮುಖಂಡರು ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ದಯಮಾಡಿ ಘನವೆತ್ತ ರಾಜ್ಯಪಾಲರು ಈ ಪ್ರಾಸಿಕ್ಯೂಷನ್ನ ವಾಪಸ್ ತಗೊಬೇಕು, ನ್ಯಾಯಯುತ ತನಿಖೆ ಆಗಬೇಕು. ಈ ನಡೆದಿರ್ತಕ್ಕಂಥ ಮೂಡ ಹಗರಣದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ, ಅವರೆಲ್ಲರೂ ತನಿಖೆ ಮಾಡಿ ಎಲ್ಲ ಪಕ್ಷದ ಮುಖಂಡರ ಮೇಲೂ ಪ್ರಾಸಿಕ್ಯೂಷನ್ ಆದೇಶ ಕೊಡಬೇಕು, ಇಲ್ಲ ನೀವು ವಾಪಸ್ ತಗೊಬೇಕು ಅಂತೇಳಿ ನಾವು ಖಂಡಿಸ್ತಾ ಇದ್ದೀವಿ.